T A P S ಚುನಾವಣೆಯಲ್ಲಿ ನಾವು ಹಿನ್ನಡೆ ಆಗಿದ್ದೇವೆ ಅಂತೇಳಿ ನೀವು ಯಾರು ಕೂಡ ಎದೆಗುಂದು ಅಗತ್ಯ ಇದ್ದೇ ಇಲ್ಲ. ಮುನ್ಸಾಮಣ್ಣ, ಎಲ್ಲ ಬಿಡು, ನನ್ನ ಹಣೆ ಬರ ನೀನು ಬದಲಾಯಿಸೋಕ್ಕಾಗಲ್ಲ. ನಿನ್ನ ಹಣೆ ಬರ್ದಿತ್ತು, ಗಾಳಿಯಲ್ಲಿ ಬಂದು ಎಂ ಪಿ ಆಗೋದೆ ನೀನು. ಅದೇ ಸ್ವಲ್ಪ ಸರ್ಕಾರ ಇತ್ತು, ಏನೆಲ್ಲ ಮಾಡ್ಬೋದಾಗಿತ್ತು ನೀನು, ಏನು ಮಾಡಿಲ್ಲಪ್ಪ. ಹೇಳ್ತೀಯ ರೈಲ್ವೆ ಸ್ಟೇಷನ್, ರೈಲ್ವೆ ಸ್ಟೇಷನ್ ನೀನೇನು ಮಾಡಿದ್ದಲ್ಲ ಅದು. ರೈಲ್ವೆ ಸ್ಟೇಷನ್ ವಿಚಾರದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಸ್ಟೇಷನ್ ಅಪ್ಗ್ರೇಡ್ ಮಾಡಿತು. ಈ ಬಂಗಾರಪೇಟೆ ಸ್ಪೆಷಲ್ ಆಗಿ ಏನಾಗಿಲ್ಲ. ಇವತ್ತಿಂದ ಆಡಳಿತ ಮಾಡಿರ್ತಕ್ಕಂಥ ಎರಡು ಮೂರು ಅವಧಿಗಳಲ್ಲಿ ಕೂಡ T A P S M S ಏನು ಸಂಬಳ ಕೊಡ್ಲಿಕ್ಕೆ ಕೂಡ ಹಣ ಇಲ್ಲ ಇವತ್ತು. ಆ ಮಟ್ಟಕ್ಕೆ T A P S M S ಇದೆ. T A P S M S ಅಲ್ಲಿ ನಲವತ್ತು ವರ್ಷಗಳು ಏನು ಅಧಿಕಾರ ಮಾಡಿದ್ರು ಇವರು ಯಾರು ಕೂಡ T A P C M S ಸುಭದ್ರವಾಗಿಟ್ಟಿಲ್ಲ. ಇವತ್ತೇನು ಕೇಳಿದ್ದಾರೆ ಮಹಾನುಭಾವರು, ಅವರೆಲ್ಲ ಕೂಡ T A P C M S ಆಸ್ತಿಯನ್ನು ಮಾರಿರ್ತಕ್ಕಂಥವರೇ. ಮುನ್ಸಾಮಣ್ಣ, ಎಲ್ಲ ಬಿಡು, ನನ್ನ ಹಣೆ ಬರ ನೀನು ಬದಲಾಯಿಸೋಕ್ಕಾಗಲ್ಲ. ನಿನ್ನ ಹಣೆ ಬರ್ದಿತ್ತು, ಗಾಳಿಯಲ್ಲಿ ಬಂದು ಎಂ ಪಿ ಆಗೋದೆ ನೀನು. ಅದೇ ಸ್ವಲ್ಪ ಸರ್ಕಾರ ಇತ್ತು, ಏನೆಲ್ಲ ಮಾಡ್ಬೋದಾಗಿತ್ತು ನೀನು, ಏನು ಮಾಡಿಲ್ಲಪ್ಪ. ಹೇಳ್ತೀಯ ರೈಲ್ವೆ ಸ್ಟೇಷನ್, ರೈಲ್ವೆ ಸ್ಟೇಷನ್ ನೀನೇನು ಮಾಡಿದ್ದಲ್ಲ ಅದು. ರೈಲ್ವೆ ಸ್ಟೇಷನ್ ವಿಚಾರದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಸ್ಟೇಷನ್ ಅಪ್ಗ್ರೇಡ್ ಮಾಡಿತು. ಈ ಬಂಗಾರಪೇಟೆ ಸ್ಪೆಷಲ್ ಆಗಿ ಏನಾಗಿಲ್ಲ. ಬಂಗಾರಪೇಟೆ ತಾಲೂಕು ಜನ ಬಹಳ ಬುದ್ಧಿವಂತಿದ್ದಾರೆ. ಸದಾ ಕಾಲ ಕೂಡ ಆ ಜನ ಎಲ್ಲವನ್ನೂ ಗಮನಿಸ್ತಾ ಇರ್ತಾರೆ ಅನ್ನೋ ಮಾತನ್ನ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಬಿ ಕ್ಲಾಸ್ನಲ್ಲಿ ಸ್ಪರ್ಧೆ ಮಾಡಿದಂಥ ನಮ್ಮ ಅಭ್ಯರ್ಥಿಗಳು ಸೋತಿರುವ ಬಗ್ಗೆ ಮತ್ತು ಎನ್ ಡಿ ಎ ಮೈತ್ರಿಯ ಅಭ್ಯರ್ಥಿಗಳು ಗೆಲುವಿನ ಬಗ್ಗೆ ಅನೇಕವಾಗಿ ವ್ಯಾಖ್ಯಾನವನ್ನು ಕೂಡ ನಾನು ಗಮನಿಸಿದ್ದೇನೆ. ಮೊದಲಿಗೆ ಆ ಚುನಾವಣೆಯಲ್ಲಿ T A P C M S ಅಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ ಹಸ್ತದಲ್ಲಿ ಇರಲಿಲ್ಲ. ಹಾಗಿದ್ದಾಗ ಕೂಡ ಅಷ್ಟೊಂದು ಮತಗಳು ನೀಡಿರತಕ್ಕಂಥ ಎಲ್ಲ ಮತದಾರ ರೈತ ಬಂಧುಗಳಿಗೆ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸ್ತೇನೆ. ಎರಡನೇದಾಗಿ, ನಲವತ್ತು ವರ್ಷಗಳ ಇತಿಹಾಸದಲ್ಲಿ ಎಂದೂ ಕೂಡ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
ಕೂಡ ಕಾಂಗ್ರೆಸ್ ಪಕ್ಷ ಅಲ್ಲಿ ಆಡಳಿತವನ್ನು ಸ್ವತಂತ್ರವಾಗಿ ಮಾಡಿಲ್ಲ. ಜೊತೆಗೆ ನಾನು ಶಾಸಕನಾದ ಮೇಲೆ ಕೂಡ ಹದಿಮೂರು ವರ್ಷಗಳಲ್ಲಿ ಒಂದು ದಿನವೂ ಕೂಡ ನಾನು T A P S M S ಕಚೇರಿ ಬಗ್ಗೆ ಮಾತಾಡೋದಾಗಲಿ, ವ್ಯವಹಾರ ಆಗಲಿ, ಆ ಕಚೇರಿ ಹೋಗೋದಾಗಲಿ ಕೂಡ ನಾನು ಮಾಡಿಲ್ಲ. ಇದಾದ ನಂತರ ನನ್ನ ಮೂವತ್ತೈದು ವರ್ಷಗಳ ರಾಜಕೀಯ ಜೀವನದಲ್ಲಿ ನಾನು ಎಂದೂ ಕೂಡ T A P S M S ಕಡೆಯಿಂದ ಯಾವುದೇ ಒಂದು ಸಹಾಯವನ್ನು ನಿರೀಕ್ಷಣೆ ಮಾಡಿಲ್ಲ. ಆ ವಿಚಾರದಲ್ಲಿ ನಾನು ಯಾವತ್ತೂ ಶೇರುಗಳನ್ನು ಮಾಡಿಸೋದಾಗಲಿ, ಸಕ್ರಿಯ ಭಾಗವಹಿಸೋದಾಗಲಿ ಮಾಡಿಲ್ಲ. ಇವತ್ತು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದಂತಹ ಏನು ಅಭ್ಯರ್ಥಿ ಎಂಟು ಜನ ಇದ್ದಾರೆ, ಅದರಲ್ಲಿ ಕೂಡ ಇಬ್ಬರು ಅಭ್ಯರ್ಥಿಗಳು, ಒಬ್ಬರು ಭಾಜಪದಿಂದ ರಾಜಾರೆಡ್ಡಿಯವರು, ಜೆ ಡಿ ಎಸ್ನಿಂದ ಮುನ್ರಾಜರವರು ಬಂದಿದ್ದು. ನಾವು ಅವರು ಸಿಂಡಿಕೇಟ್ ಸ್ಪರ್ಧೆ ಮಾಡ್ತಾ ನಿರೀಕ್ಷಣೆಯಲ್ಲಿದ್ವಿ. ಕಡೆಗಳಿಗೆಯಲ್ಲಿ ಪಕ್ಷದ ಸ್ಪರ್ಧೆ ಮಾಡಬೇಕು ಅಂದಾಗ ನಾವು ಹೊಸಬರನ್ನ ಆ ಒಂದು T A P S M S ವ್ಯವಹಾರಕ್ಕೆ ಗೊತ್ತಿರ್ತಕ್ಕಂಥವರನ್ನ ನಾವು ಕಡೆ ಗಳಿಗೆಯಲ್ಲಿ ಬಿ ಸಿ ಎಂ ಎ ಇಂದ ಕುಂಬಾರಪಾಳ್ಯ ಮಂಜುನಾಥ್ ಅವರನ್ನ, ಪರಿಶಿಷ್ಟ ಜಾತಿಯಿಂದ ಆನಂದ್ ಅವರನ್ನ, ಮಹಿಳಾ ಭಾಗದಿಂದ ಕೂಡ ನಮ್ಮ ವರಲಕ್ಷ್ಮಿ ಅವರನ್ನ, ನಮ್ಮ ಮೀನಾಕ್ಷಮ್ಮನವರನ್ನ ನಾವು ಕಡೆ ಗಳಿಗೆಯಲ್ಲಿ ಸ್ಪರ್ಧೆಗೆ ಇಳಿಸಬೇಕಾಯಿತು. ಇವರು ಯಾರಿಗೂ ಕೂಡ ಎಷ್ಟು ಕ್ಯಾಂಡಿಡೇಟು ಅಷ್ಟು, ಇವರು ಯಾರಿಗೂ ಕೂಡ T A P S M S ಅಲ್ಲಿ ಶೇರುಗಳು ಮಾಡುವ ಅನುಭವ ಆಗಲಿ, ಮತದಾರರ ಭೇಟಿ ಮಾಡೋ ಅನುಭವ ಆಗಲಿ ಯಾವುದೂ ಇಲ್ಲ. ಆಗಿದ್ದಾಗಿಯೂ ಕೂಡ T A P S M S ಅಲ್ಲಿ ಮೂವತ್ತು ವರ್ಷಗಳಿಂದ ಅಲ್ಲೆಲ್ಲ ವ್ಯವಹಾರಗಳನ್ನು ಮಾಡಿ ಅಲ್ಲಿ ಪಕ್ಕವಾಗಿ ಪಳಗಿರ್ತಕ್ಕಂಥ ಆ ಏನ್ ಟೀಮ್ ಇದೆ, ಹಿಂದೆ ಕೂಡ ಆ ಟೀಮ್ ಅಲ್ಲೇ ಇದ್ದು, ಮಾರ್ಕಂಡೇಗೌಡ, ಬಾಲಚಂದ್ರನ್ ಆಗ್ಬೋದು, ಸೀತಾರಾಮಪ್ಪ ಆಗ್ಬೋದು, ಸತೀಶ್ ಆಗ್ಬೋದು, ಉಳಿದರೆ ಶ್ರೀನಿವಾಸ್ ಆಗ್ಬೋದು, ಇವರೆಲ್ಲ ಕೂಡ ಬಹಳಷ್ಟು ವರ್ಷಗಳಿಂದ T A P S M S ಎಲ್ಲ ಬೇರೆ ಬಿಟ್ಟಿರ್ತಕ್ಕಂಥವ್ರು. ಇವತ್ತು ಅವರು ಏನು ಆ T A P S M S ಅಲ್ಲಿ ಇದ್ದುಕೊಂಡು ಷೇರುದಾರನಾಗಿ ಮಾಡಿದ್ದಾರೆ. ಸಹಜವಾಗಿ ಯಾರು ಶೇರ್ ಕಟ್ಟಿರ್ತಾರೋ, ಸಹಾಯ ಮಾಡಿರ್ತಾರೋ ಅವರು ಮತ ಹಾಕಿ ಹಾಕ್ತಾರೆ. ಅದರಲ್ಲಿ ಉತ್ಪ್ರೇಕ್ಷೆ ಏನಿಲ್ಲ. ನಮ್ಮ ಪಕ್ಷದವ್ರು ಯಾವುದೇ ಶೇರುಗಳನ್ನು ಮಾಡಿಲ್ಲ. ಆ ತ್ಯಾನಹಳ್ಳಿ ರಾಮೇಗೌಡರು ಕೆಲವು ಶೇರುಗಳನ್ನು ಮಾಡಿದ್ರು ಕೂಡ ಅವರ ವೈಯಕ್ತಿಕವಾಗಿ ಅವ್ರ ಇರ್ತಕ್ಕಂಥ ಬೇಸರದಿಂದ ಕೆಲವರು ಮತ ಹಾಕಿಲ್ಲ. ಅದನ್ನು ಹೊರತುಪಡಿಸಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಕೂಡ ಶೇರುಗಳನ್ನು ಮಾಡಿಲ್ಲ.
ಇವತ್ತೇನು ನೀವು ಶೇರ್ಗಳಲ್ಲಿ ಮಾಡಿದ್ದೀರಿ, ಆ ಶೇರ್ ಮಾಡಿರ್ತಕ್ಕಂಥವ್ರು ನೀವು ಮತ ಹಾಕಿದ್ದಾರೆ. ಅದೇ ದೊಡ್ಡ ವಿಶೇಷತೆ ಏನಿಲ್ಲ. ನಿನ್ನೆ ವಿಜಯೋತ್ಸವ ಮಾತಾಡಿಸ್ಬೇಕಾದಾಗ ಗೌರವಯುತ ಮಾಜಿ ಸಂಸದರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರು ಮಾತಾಡ್ತಾ ಇದ್ರು. ಜನ ತೀರ್ಪು ಕೊಟ್ಬಿಟ್ಟಿದ್ದಾರೆ, ಮುಂದಿನ ಚುನಾವಣೆ ಎಸ್ ಎನ್ ನಾರಾಯಣ ಸ್ವಾಮಿ ನಲವತ್ತೈದು ಸಾವಿರ ಸೋಲಿಸ್ತೀವಿ ಅಂತ. ಸೋಲು ಗೆಲುವು ಕೂಡ ಮುನ್ಸಾಮಣ್ಣ ಕೈಯಲ್ಲಿ ಇಲ್ಲ. ಯಾಕಂದ್ರೆ ಹಿಂದೆ ಕೂಡ ನಾನು ಮೂರು ಬಾರಿ ಗೆದ್ದಾಗ್ಲೂ ಕೂಡ ಇದ್ದಿದ್ದು ಪಿ ಎಲ್ ಬ್ಯಾಂಕ್ ನಮ್ಮ ಅಧಿಕಾರ ಇರಲಿಲ್ಲ, T A P S M C ಇರಲಿಲ್ಲ, ಎ ಪಿ ಎಂ ಸಿ ಇರಲಿಲ್ಲ. ಜನ ಮತ ಹಾಕಿಲ್ವಾ? ಬಂಗಾರಪೇಟೆ ಜನ ಕೆಲವರು ಯಾರೋ ನಿಮ್ಮ ಹಿಂದೆ ಜೈ ಜೈ ಅನ್ಬೋದು ಅಷ್ಟೇ. ಬಂಗಾರಪೇಟೆ ಜನರ ಒಡನಾಡಿಯಾಗಿ ನಾನು ನಲವತ್ತ ಐದು ವರ್ಷಗಳಿಂದ ಬಂಗಾರಪೇಟೆಯಲ್ಲಿ ತಾಲೂಕಲ್ಲಿ ವಾಸವಾಗಿ ಅವರ ಒಡನಾಡಿಯಾಗಿದ್ದೇನೆ, ಅವರ ಕಷ್ಟಗಳು ಸ್ಪಂದಿಸಿದ್ದೇನೆ, ಮೂವತ್ತೈದು ವರ್ಷಗಳ ರಾಜಕಾರಣ ಸಮಾಜ ಸೇವೆಯನ್ನು ಮಾಡಿದ್ದೇನೆ. ಜನರ ಬಗ್ಗೆ ನೀವೇನೋ ಹೇಳಿದ ತಕ್ಷಣ ಜನರ ಬಗ್ಗೆ ಅಷ್ಟೊಂದು ಎಸ್ ಎನ್ ಏನು ಅಂತ ಪ್ರತಿಯೊಬ್ಬರಿಗೂ ಇಲ್ಲಿ ಗೊತ್ತಿದೆ ಸ್ಥಳೀಯವಾಗಿ. ನೀವು ಬಂದು ಎಸ್ ಎನ್ ಬಗ್ಗೆ ಹೇಳೋ ಅಗತ್ಯ ಇಲ್ಲಿಲ್ಲ. ಎರಡನೇದಾಗಿ, ನೀವೇನು ಅಂದ್ಕೊಂಡಿದ್ದೀರಿ, ಆ ಚುನಾವಣೆಯಲ್ಲಿ ಜನ ತೀರ್ಮಾನ ಮಾಡ್ತಕ್ಕಂಥದ್ದು ನೀವಲ್ಲ. ಜನವನ್ನು ಜನ, ನಾನು ಬಂಗಾರಪೇಟೆ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಿದ್ದೇನಾ, ಸಹಾಯ ಮಾಡಿದ್ದೀನಾ, ನನ್ನ ಅವೈಲಬಿಲಿಟಿ ಇಲ್ಲಿ ಇದೆಯಾ, ಜನಸಾಮಾನ್ಯರಿಗೆ ಸಿಗ್ತಾ ಇದ್ದೀನಾ, ಸಮಸ್ಯೆಗಳ ಪರಿಹಾರ ಮಾಡ್ತಾ ಇದ್ದೀನಾ, ಇವನ್ ನೋಡಿ ಮುಂದಿನ ಚುನಾವಣೆ ಮತ ಕೊಡ್ತಕ್ಕಂಥದ್ದು. ಏನೇ ಆಗಲಿ ಕೂಡ T A P C M S ಅಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ಅನುಭವದ ಇಲ್ಲದ ಕಾರಣ, ನಾವು ಯಾರೂ ಶೇರುಗಳನ್ನು ಮಾಡದ ಕಾರಣ ನಮಗೆ ಕೆಲವೇ ಮತಗಳಿಂದ ಹೆಸರುಂಟಾಗಿರ್ಬೋದು. ಇವತ್ತೇನು ಬೂತ್ ನಂಬರ್ ಎಂಟರಲ್ಲಿ ನಿಮಗೆ ನೂರೈವತ್ತು ಲೀಡ್ ಬಂದಿದೆ, ಆ ಭಾಗದಲ್ಲಿ ಹೊಸದಾಗಿ ನೀವು ಇನ್ನೂರು ಓಟುಗಳನ್ನು ಮಾಡಿಸತಕ್ಕಂಥ ಬೂತಲ್ಲಿ ನಿಮಗೆ ಲೀಡ್ ಬಂದಿದೆ. ಅರ್ಥ ಏನು? ನೀವೇ ಅದನ್ನ ಆ ಶೇರ್ ಅಮೌಂಟನ್ನು ಕಟ್ಟಿ ನೀವು ಅಲ್ಲಿ ಅವರಿಗೆ ಅಧಿಕಾರ ಕೊಡಿಸಿದ್ರಿ, ಸಹಜವಾಗಿ ನಿಮ್ಮ ಮತ ಹಾಕಿದ್ದಾರೆ. ಇದರಲ್ಲಿ ಹೆಚ್ಚುಗಾರಿಕೆ ಏನಿಲ್ಲ. ಜನ ಕೂಡ ಯಾರು ಸಹಾಯ ಮಾಡ್ತಾರೋ ಅವ್ರು ಮತ ಹಾಕ್ತಾರೆ. ಇದೇ ದೊಡ್ಡ ವಿಚಾರ ಅಲ್ವಲ್ಲ. ಅವ್ರು ಶೇರ್ ಕಟ್ಟಿದ್ದಾರೆ, ಓಟ್ ಹಾಕಿದ್ದಾರೆ. ಹಂಗಂತೇಳಿ ಇದನ್ನು ಬೇರೆ ರೀತಿಯಲ್ಲಿ ತಾವು ಬೆಂತಟ್ಕೊಳ್ಳೋ ಅಗತ್ಯ ಇಲ್ಲ.
ಜನ, ಬಂಗಾರಪೇಟೆ ತಾಲೂಕು ಜನ ಬಹಳ ಬುದ್ಧಿವಂತಿದ್ದಾರೆ. ಸದಾ ಕಾಲ ಕೂಡ ಆ ಜನ ಎಲ್ಲವನ್ನೂ ಗಮನಿಸ್ತಾ ಇರ್ತಾರೆ ಅನ್ನೋ ಮಾತನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ನಮ್ಮ ಕಾರ್ಯಕ ಕಾಂಗ್ರೆಸ್ನ ಮುಖಂಡರು, ಅಭಿಮಾನಿಗಳು ಮತ್ತು ಅನೇಕರು ಕೂಡ ಒಂದು ಮಾತನ್ನು ಹೇಳ್ತೇನೆ. T A P S ಚುನಾವಣೆಯಲ್ಲಿ ನಾವು ಹಿನ್ನಡೆ ಆಗಿದ್ದೇವೆ ಅಂತೇಳಿ ನೀವು ಯಾರು ಕೂಡ ಎದೆಗುಂದು ಅಗತ್ಯ ಇದ್ದೇ ಇಲ್ಲ. ಯಾಕಂದ್ರೆ ನಾವು T A P S M S ಕಾಂಗ್ರೆಸ್ಗೆ ವಸ್ತು. ಅಲ್ಲಿ ಕಾಂಗ್ರೆಸ್ನವರು ನಾವು ಶೇರ್ಗಳು ಮಾಡದಿರೋದ್ರಿಂದ ಸಹಜವಾಗಿ ಸೋಲಾಗಿದೆ. ಇದು ಜನ ಕೊಟ್ಟದಾಗ ತೀರ್ಪಲ್ಲ, ಷೇರುದಾರ ಕೊಟ್ಟದಾಗ ತೀರ್ಪು. ಹಂಗಾಗಿ ಆ ಬಗ್ಗೆ ಕಾಂಗ್ರೆಸ್ನ ಯಾರೂ ಕೂಡ ಬೇಸರ ಮಾಡ್ಕೋಬಾರ್ದು. ಹೀಗಿದ್ದಾಗಲೂ ಕೂಡ ನಾವು ಹೆಚ್ಚಿನ ಮತಗಳನ್ನು ತಗೊಳ್ಳೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇವತ್ತು ಮತಗಳನ್ನು ತಗೊಂಡಿದ್ದೀವಿ.